ಭಾರತದ ವಿರುದ್ಧ ಪಾಕ್ ಪ್ರಧಾನಿ ಪ್ರತೀಕಾರದ ಮಾತುಗಳನ್ನಾಡಿದ್ದಾರೆ. ನಿನ್ನೆ ಇಡೀ ಸಭೆ ಮೇಲೆ ಸಭೆಗಳನ್ನ ನಡೆಸಿದಂತ ಸಂದರ್ಭದಲ್ಲಿ ಪಾಕಿಸ್ತಾನದ ಹನಿ ರಕ್ತಕ್ಕೂ ನಾವು ಪ್ರತೀಕಾರ ತೀರಿಸ್ಕೊಂಡೇ ತೀರಿಸ್ಕೊಳ್ತೀವಿ, ಭಾರತದ ಮೇಲೆ ಈ ಸತಿ ನಾವು ನಡೆಸುವಂತ ದಾಳಿ ಇದೆಯಲ್ಲ ಅದು ಲಿಮಿಟೆಡ್ ದಾಳಿ ಆಗಿರೋದಿಲ್ಲ, ಯುದ್ಧದ ರೀತಿಯಲ್ಲಿ ಅದು ಹಾನಿ ಮಾಡಬೇಕು, ಆ ರೀತಿಯಲ್ಲಿ ನಾವು ಪ್ರತೀಕಾರವನ್ನ ತೀರಿಸ್ಕೊಳ್ತೀವಿ ಅಂತ ಹೇಳಿ ಡೈಲಾಗ್ ಮೇಲೆ ಡೈಲಾಗ್ ಅನ್ನ ಬಿಡ್ತಾ ಇದ್ದಾರೆ ಪಾಕಿಸ್ತಾನದ ಪ್ರಧಾನಿ ಶೆಹಬಾಝ್ ಅವರು. ಈಗ ಆ ಮಾತುಗಳಿಗೆ ಅಲ್ಲಿರುವಂತ ಸಾರ್ವಜನಿಕರಿಂದಲೇ ನಾಗರಿಕರಿಂದಲೇ ಸಾಕಷ್ಟು ಟೀಕೆಗಳು ವ್ಯಕ್ತವಾಗ್ತಾ ಇದೆ. ಪಾಕಿಗಳಿಂದಲೇ ಈಗ ಪಾಕ್ ಪ್ರಧಾನಿ ಟ್ರೋಲ್ಗೆ ಒಳಗಾಗ್ತಾ ಇದ್ದಾರೆ. ತುಂಬಾ ವೀಕ್ ಆಗಿ ನೀವು ಕಾಣ್ತಾ ಇದ್ದೀರಾ ಅಂತ ಹೇಳಿ ಪಾಕ್ ಪ್ರಧಾನಿಗೆ ಟ್ರೋಲ್ ಮಾಡಲಾಗ್ತಾ ಇದೆ. ಪಾಕ್ ಪ್ರಧಾನಿ ವಿಶ್ವಾಸದಲ್ಲಿ ಮಾತಾಡ್ತಿಲ್ಲ ಅಂತಾನು ಟ್ರೋಲ್ ಮಾಡಲಾಗ್ತಾ ಇದೆ. ಅವ್ರ ಬಾಡಿ ಲ್ಯಾಂಗ್ವೇಜ್ ನಿಂದ ವೀಕ್ ಆಗಿ ಕಾಣಿಸ್ತಾ ಇದ್ದಾರೆ, ಸ್ವಲ್ಪ ಜೋರಾಗಿ ಮಾತಾಡಿ ಅಂಕಲ್ ಅಂತೆಲ್ಲ ಟ್ರೋಲ್ ಮಾಡಲಾಗ್ತಾ ಇದೆ. ನೀವು ದಯವಿಟ್ಟು 2x ವೇಗದಲ್ಲಿ ಮಾತಾಡಿ, ಪ್ರತಿ ಮಾತಿಗೂ ಭಾಷಣ ಮಾಡೋದಲ್ಲ, ಪಾಯಿಂಟ್ ಏನ್ ಹೇಳಿ ಪ್ರಾಪರ್ ಆಗಿ ಅದನ್ನ ಹೇಳಿ ನೀವು ವಿಷಯಕ್ಕೆ ಬನ್ನಿ ಅಂತ ಟ್ರೋಲ್ ಮಾಡ್ತಾ ಇದ್ದಾರೆ. ಇವ್ರು ಮಾತಾಡೋ ವೇಗಕ್ಕೆ ಯುದ್ಧನೇ ಮುಗ್ದು ಹೋಗ್ಬಿಟ್ಟಿರುತ್ತೆ ಅಂತ ಹೇಳಿ ಪಾಕ್ ಪ್ರಧಾನಿ ಮಾತಿಗೆ ಇದೀಗ ತೀವ್ರ ರೀತಿಯಲ್ಲಿ ಟೀಕೆಗಳನ್ನ ಮಾಡಲಾಗ್ತಾ ಇದೆ. ಟ್ರೋಲ್ಗೆ ಒಳಗಾಗ್ತಾ ಇದ್ದಾರೆ ಪಾಕಿಸ್ತಾನದ ಪ್ರಧಾನಿ. ಅಂದ್ರೆ ಪಾಕ್ ಪ್ರಧಾನಿ ಮಾತು ಮಾತ್ರ ಮುಗ್ದಿರಲ್ಲ, ಇವ್ರ ಭಾಷಣ ನೋಡ್ತಾ ಇದ್ರೆ ಇಷ್ಟೇ ಇವ್ರ ಪ್ರತೀಕಾರ, ಇವರೇನು ಭಾರತದ ಮೇಲೆ ಪ್ರತೀಕಾರ ತೀರಿಸ್ಕೊಳ್ಳಂಗೆ ಅಥವಾ ದಾಳಿ ಮಾಡಂಗ್ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಪಾಕ್ ಪ್ರಜೆಗಳಿಂದಲೇ ಎಕ್ಸ್ ನಲ್ಲಿ ಟ್ರೋಲ್ ಪೋಸ್ಟ್ಗಳನ್ನ ಮಾಡಲಾಗ್ತಾ ಇದೆ. ಇನ್ನು ಪಾಕಿಸ್ತಾನ ಪ್ರಧಾನಿ ಹೇಡಿ ಅಂತಾನು ಕೂಡ ಲೇವಡಿಯನ್ನ ಅಲ್ಲಿನವರೇ ಮಾಡ್ತಾ ಇದ್ದಾರೆ. ಪ್ರಜೆಗಳಿಂದಲೇ ಅವರ ಪ್ರಧಾನಿ ಬಗ್ಗೆ ಲೇವಡಿಯನ್ನ ಮಾಡಲಾಗ್ತಾ ಇದೆ, ಟ್ರೋಲ್ಗಳನ್ನ ಮಾಡಲಾಗ್ತಾ ಇದೆ. ದೇಶ ನಿರ್ಮಾಣವಾಗೋದು ನೈಜ ನಾಯಕರಿಂದ, ಭಾರತದ ಮೇಲೆ ದಾಳಿ ಮಾಡುವಂತ ಲಕ್ಷಣಗಳು ನಮಗೆ ಕಾಣಿಸ್ತಾ ಇಲ್ಲ. ಇವ್ರ ಬಾಡಿ ಲ್ಯಾಂಗ್ವೇಜೇ ಸಖತ್ ವೀಕ್ ಆಗಿದೆ, ಇನ್ನೇನು ಯುದ್ಧ ಮಾಡ್ತಾರೆ ಇವರು ಅನ್ನೋ ರೀತಿಯಲ್ಲಿ ಇವ್ರಿಗೆ ಟ್ರೋಲ್ ಅನ್ನ ಮಾಡಲಾಗ್ತಿದೆ, ಲೇವಡಿಯನ್ನ ಮಾಡಲಾಗ್ತಿದೆ. ದೇಶ ನಿರ್ಮಾಣವಾಗೋದು ನೈಜ ನಾಯಕರಿಂದ. ಭಾರತದ ಮೇಲೆ ಇವ್ರು ಮಾತಾಡೋ ಸ್ಟೈಲ್ ನೋಡ್ತಾ ಇದ್ರೆ, ಇವ್ರ ಬಾಡಿ ಲ್ಯಾಂಗ್ವೇಜ್ ಎಲ್ಲ ನೋಡ್ತಾ ಇದ್ರೆ ದಾಳಿ ಮಾಡುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ, ದಾಳಿ ಮಾಡೋದಿಲ್ಲ ಇವರು ಅಂತ ಹೇಳಿ ಅಲ್ಲಿನ ಪ್ರಜೆಗಳೇ, ಪಾಕಿಸ್ತಾನದ ಪ್ರಜೆಗಳೇ ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ, ಟ್ರೋಲ್ಗಳನ್ನ ಮಾಡ್ತಾ ಇದ್ದಾರೆ. ಇವ್ರು ನಿಧಾನವಾಗಿ ಮಾತಾಡ್ತಾ ಇದ್ದಾರೆ. ಬಹುಶಃ ಇವರು ಭಾಷಣ ಮುಗಿಯೋಷ್ಟೊತ್ತಿಗೆ ಯುದ್ಧನೇ ಮುಗ್ದು ಹೋಗ್ಬಿಟ್ಟಿರುತ್ತೆ ಅಂತ ಕಾಣಿಸುತ್ತೆ. ಫಾಸ್ಟ್ ಫಾರ್ವರ್ಡ್ ಮಾಡ್ಬೇಕಾಗುತ್ತೆ ಇವ್ರ ಭಾಷಣನ, ಅಷ್ಟು ನಿಧಾನವಾಗಿ ಮಾತಾಡ್ತಾ ಇದ್ದಾರೆ. ಮತ್ತೆ ಅವ್ರ ಬಾಡಿ ಲ್ಯಾಂಗ್ವೇಜ್ ನೋಡಿ ಎಷ್ಟು ವೀಕ್ ಆಗಿ ಕಾಣಿಸ್ತಾ ಇದ್ದಾರೆ. ನಿಜಕ್ಕೂ ಇವ್ರು ಯುದ್ಧ ಮಾಡೋದು ಹೌದಾ? ಭಾಷಣ ಮಾಡುವಂತ ಸಂದರ್ಭದಲ್ಲಿ ಡೈಲಾಗ್ ಬಿಡ್ತಾರೆ, ಪಾಕಿಸ್ತಾನದ ಪ್ರಜೆಗಳ ಪ್ರತಿ ರಕ್ತಕ್ಕೂ ನಾವು ಪ್ರತೀಕಾರವನ್ನ ತೀರಿಸ್ಕೊಳ್ತೀವಿ, ಪ್ರತಿ ಹನಿ ರಕ್ತಕ್ಕೂ ನಾವು ಪ್ರತೀಕಾರ ತೀರಿಸ್ಕೊಳ್ತೀವಿ, ರಕ್ತದ ಹೊಳೆಯನ್ನೇ ಹರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವ್ರಿಗೆ ಮಾತಾಡಕ್ಕೆ ಶಕ್ತಿ ಇಲ್ವಲ್ಲ, ತುಂಬಾ ವೀಕ್ ಆಗಿ ಕಾಣಿಸ್ತಾ ಇದ್ದಾರೆ. ಇವ್ರಿನ್ನೆಲ್ ದಾಳಿ ಮಾಡ್ತಾರೆ ಅಂತೇಳಿ ಪಾಕಿಸ್ತಾನದ ಪ್ರಜೆಗಳೇ ಅಲ್ಲಿನ ಪ್ರಧಾನಿಯನ್ನ ಟ್ರೋಲ್ ಮಾಡ್ತಾ ಇದ್ದಾರೆ. ಕೇವಲ ಭಾಷಣ ಮಾಡೋಕಷ್ಟೇ ನಮ್ಮ ಪ್ರಧಾನಿ ಸೀಮಿತ ಆಗ್ಬಿಟ್ರು.
ಒಂದು ಸದೃಢ ದೇಶ ನಿರ್ಮಾಣ ಆಗಬೇಕು ಅಂತಂದ್ರೆ ನಾಯಕತ್ವನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹೀಗೆ ತಮ್ಮ ನಾಯಕನನ್ನ ಅಲ್ಲಿನ ಪ್ರಜೆಗಳೇ ಟ್ರೋಲ್ ಮಾಡ್ತಾ ಇದ್ದಾರೆ. ಪ್ರತೀಕಾರದ ಭಾಷಣ ಅಷ್ಟೇ ಇವ್ರದ್ದು, ಪ್ರತೀಕಾರ ತೀರಿಸ್ಕೊಳ್ಳುವಂತ ಯಾವ ಲಕ್ಷಣಗಳು ಕಾಣಿಸ್ತಾ ಇಲ್ಲ ಅಂತ ಹೇಳಿ ಟ್ರೋಲ್ ಮಾಡಲಾಗ್ತಾ ಇದೆ. ಅದರಲ್ಲೂ ಇವರು ಭಾಷಣ ನಿಧಾನವಾಗಿ ಮಾಡ್ತಿದ್ದಾರೆ. ಯುದ್ಧ ಮುಗಿದ್ರು ಇವ್ರ ಮಾತು ಮುಗಿಯಲ್ಲ, ಅಷ್ಟು ಸ್ಲೋ ಇದ್ದಾರೆ ಇವರು. ತುಂಬಾ ವೀಕ್ ಆಗಿ ಕಾಣಿಸ್ತಾ ಇದ್ದಾರೆ. ಅವ್ರ ಮಾತು ವೀಕ್ ಇದೆ, ಅವ್ರ ಬಾಡಿ ಲ್ಯಾಂಗ್ವೇಜು ವೀಕ್ ಇದೆ. ಇನ್ನು ಅವ್ರು ತಗೊಳ್ಳುವಂತ ನಿರ್ಧಾರಗಳು ಎಷ್ಟು ಮಟ್ಟಿಗೆ ಸ್ಟ್ರಾಂಗ್ ಇರುತ್ತೆ ಅಂತ ಹೇಳಿ ಟೀಕೆಗಳನ್ನ ಮಾಡಲಾಗ್ತಾ ಇದೆ. ಟ್ರೋಲ್ಗೆ ಒಳಗಾಗಿದ್ದಾರೆ ಪಾಕಿಸ್ತಾನದ ಪ್ರಧಾನಿ. ನಿನ್ನೆ ದಿನ ಇಡೀ ಸಭೆ ಮೇಲೆ ಸಭೆಯನ್ನ ಮಾಡಿದ್ದಾರೆ. ಪ್ರತೀಕಾರದ ಮಾತುಗಳನ್ನ ಆಡ್ತಾ ಸೇನೆಗೆ ಪರಮಾಧಿಕಾರ ಅಂತ ಹೇಳ್ಬಿಟ್ರು. ಇನ್ಫ್ಯಾಕ್ಟ್ ಇವ್ರಿಗಿಂತ ಸ್ಟ್ರಾಂಗ್ ಆಗಿರೋದು ಅಲ್ಲಿ ಸೇನೆನೆ. ಆದ್ರೂ ಬಾಯಿ ಮಾತಲ್ಲಿ ಹೇಳ್ಬೇಕಲ್ಲ, ಸೇನೆಗೆ ಪರಮಾಧಿಕಾರ ಕೊಟ್ಟಿದ್ದೀವಿ, ಟೈಮು ನಿಮ್ದೇ, ಟಾರ್ಗೆಟು ನಿಮ್ದೇ ಅಂತ ಹೇಳಿದ್ದಾರೆ ಅಂತೆಲ್ಲ ಸುದ್ದಿಯಾಗಿತ್ತು. ಈಗ ಅವ್ರ ಮಾತಿಗೆ ಅಲ್ಲಿನ ಪ್ರಜೆಗಳೇ ಟೀಕೆಯನ್ನ ಮಾಡ್ತಾ ಇದ್ದಾರೆ. ಪ್ರಧಾನಿ ಸರದಿ ಆಯ್ತು, ಈಗ ಪಾಕಿಸ್ತಾನದ ಸಚಿವರ ಸರದಿ. ಜಾಗತಿಕ ಮಟ್ಟದಲ್ಲಿ ಪಾಕ್ ಸಚಿವನ ಮುಖಭಂಗ ಆಗಿದೆ. ಪಾಕ್ನ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಬಾಲಿಶವಾದಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಒಬ್ರಾದ್ಮೇಲೆ ಒಬ್ರು ಸಚಿವರು ಸ್ಟೇಟ್ಮೆಂಟ್ ಕೊಟ್ಟಿದ್ದೇ ಕೊಟ್ಟಿದ್ದು. ಸಿಂಧು ನದಿ ನೀರನ್ನ ನಿಲ್ಲಿಸ್ಬಿಟ್ರೆ ನಾವು ರಕ್ತ ಹರಿಸ್ತೀವಿ ಭಾರತೀಯರದ್ದು ಅಂತ ಹೇಳಿದ್ರು. ಅದಾದ್ಮೇಲೆ ನ್ಯೂಕ್ಲಿಯರ್ ಬಾಂಬ್ ನಾವು ಹಿಂದೂಸ್ತಾನಕ್ಕೆ ಇಟ್ಟಿರೋದು ಅಂತಾನೂ ಹೇಳಿದ್ರು. ಈಗ ನೋಡಿ ಯಾವ್ಯಾವ ತರ ಸ್ಟೇಟ್ಮೆಂಟ್ ಕೊಟ್ಟು ಅವರೇ ಅಲ್ಲಿ ಅವರ ಪ್ರಜೆಗಳಿಂದ ಟೀಕೆ ಗುರಿಯಾಗ್ತಾ ಇದ್ದಾರೆ ಅಂತ. ಭಾರತದ ಯುದ್ಧ ವಿಮಾನ ಹೊಡೆದುರುಳಿಸಿದ್ದೀವಿ ಅಂತ ಹೇಳಿದ್ರಲ್ಲ, ಸಾಕ್ಷ್ಯ ಎಲ್ಲಿ ಅಂತ ಕೇಳಿದ್ರೆ ಪಾಕ್ ಸಚಿವ ಅದಕ್ಕೆ ಏನ್ ಹೇಳಿದಾರೆ ಗೊತ್ತಾ? ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಸಾಕ್ಷ್ಯ ಇದೆ ನೋಡಿ ಅಂತ ಹೇಳಿದ್ದಾರೆ. ಭಾರತದ 5 ವಿಮಾನ ನಾವು ಬೀಳಿಸ್ಬಿಟ್ಟಿದೀವಿ ಅಂತ ಸಚಿವ ಹೇಳಿದ್ರು. CNN ಕೇಳಿದಂತ ಪ್ರಶ್ನೆಗೆ ಪಾಕ್ ಸಚಿವ ಕಾಮಿಡಿಯಾಗಿ ಉತ್ತರ ಕೊಟ್ಟಿದ್ದಾರೆ. ಎಷ್ಟು ಸೀರಿಯಸ್ ವಿಷಯ ಇದು. ಸಚಿವ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರೋರು ಇಂಥ ಸಂದರ್ಭದಲ್ಲಿ ಅವ್ರು ಕೊಡುವಂತ ಪ್ರತಿ ಸ್ಟೇಟ್ಮೆಂಟು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಜಾಗತಿಕವಾಗಿ ಗಮನ ಸೆಳೆಯುವಂತ ಸ್ಟೇಟ್ಮೆಂಟ್ಗಳಾಗಿರ್ತಾವೆ. 5 ಯುದ್ಧ ವಿಮಾನ ಹೊಡೆದುರುಳಿಸಿದ್ದೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಹಾಗಾದ್ರೆ ಅದಕ್ಕೆ ಸಾಕ್ಷಿ ಎಲ್ಲಿದೆ ತೋರಿಸಿ, ಒಂದು ಫೋಟೋನೋ ವಿಡಿಯೋನೋ ಇರ್ಬೇಕಲ್ಲ, ಅದನ್ನ ತೋರಿಸಿ ಅಂತ ಕೇಳಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಸಾಕ್ಷಿ ಇದೆ ನೋಡಿ ಅಂತ ಹೇಳಿದ್ದಾರೆ. ಅವ್ರು ಹಂಗೆ ಹೇಳ್ತಾ ಇದ್ದಂಗೆ ಬಿಡ್ತಾರ? ಸೋಷಿಯಲ್ ಮೀಡಿಯಾದಲ್ಲೇ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದೆ ಪಾಕ್ ಸಚಿವನ ಈ ಹೇಳಿಕೆ. ಸಾಕ್ಷಿ ಅವ್ರ ಹತ್ರ ಇಲ್ಲ, ಬಾಯಿಗೆ ಬಂದಂಗೆ ಮಾತಾಡೋದು ಅಭ್ಯಾಸ ಆಗ್ಬಿಟ್ಟಿದೆ. ಒಬ್ರು ಪ್ರಧಾನಿ ಹೇಳ್ತಾರೆ ಪಾಕಿಸ್ತಾನದ್ದು, ನಾವು ಪ್ರತೀಕಾರ ತೀರಿಸ್ಕೊಳ್ತೀವಿ ಅಂತ ಹೇಳಿ ನಿಧಾನವಾಗಿ ಅವ್ರು ಕೊಟ್ಟಿರುವಂತ ಸ್ಟೇಟ್ಮೆಂಟ್, ಅವ್ರ ಬಾಡಿ ಲ್ಯಾಂಗ್ವೇಜ್ ವೀಕ್ ಆಗಿರೋದು ಒಂದ್ ಕಡೆ, ಪ್ರಜೆಗಳಿಂದಲೇ ಟೀಕೆ ಗುರಿ ಆಗ್ತಿದೆ, ಟ್ರೋಲಿಗೆ ಒಳಗಾಗ್ತಿದ್ದಾರೆ. ಇನ್ನೊಂದು ಕಡೆ ಒಂದು ಮೀಡಿಯಾದಲ್ಲಿ ಕೂತಾಗ ಪ್ರಶ್ನೆಯನ್ನ ಮಾಡಿದಾಗ ಜಾಗತಿಕವಾಗಿ ನಮ್ಮನ್ನು ನೋಡ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ನಾವು ಕೊಡುವಂತ ಸ್ಟೇಟ್ಮೆಂಟ್ ಬಹಳ ಮುಖ್ಯವಾಗಿರುತ್ತೆ, ಜವಾಬ್ದಾರಿಯುತ ಸ್ಟೇಟ್ಮೆಂಟ್ಗಳನ್ನ ಕೊಡಬೇಕು ಅನ್ನೋದು ಇವ್ರುಗಳ ತಲೆಯಲ್ಲಿ ಇಲ್ಲವೇ ಇಲ್ಲ.
5 ಯುದ್ಧ ವಿಮಾನವನ್ನ ನಾವು ಹೊಡೆದುರುಳಿಸಿದ್ದೀವಿ ಭಾರತದ್ದು ಅಂತ ಹೇಳಿದ್ರಲ್ಲ, ಇದಕ್ಕೆ ಸಾಕ್ಷಿಯಲ್ಲಿದೆ, ಫೋಟೋನೋ ವಿಡಿಯೋನೋ ಏನೋ ಒಂದು ಇರಬೇಕಲ್ಲ, ಅದನ್ನು ಕೊಡಿ ಅಂತ ಕೇಳಿದ್ರೆ ಅದು ಸೋಷಿಯಲ್ ಮೀಡಿಯಾದಲ್ಲಿದೆ, ಸಾಕ್ಷಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಇದೀಗ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಪಾಕಿಸ್ತಾನದ ಪ್ರಜೆಗಳಿಂದಲೇ ಬಾಯಿಗೆ ಬಂದಂಗೆ ಉಗಿಸ್ಕೊಳ್ತಾ ಇದ್ದಾರೆ ಈ ಸಚಿವ, ಪಾಕಿಸ್ತಾನದ ಸಚಿವ. ಸೋಷಿಯಲ್ ಮೀಡಿಯಾದಲ್ಲಿ ಸಾಕ್ಷಿ ಇದೆ ಅಂತ ಹೇಳಿದ ಮೇಲೆ ಜಾಗತಿಕ ಮಟ್ಟದಲ್ಲಿ ತೀವ್ರ ರೀತಿಯಲ್ಲಿ ಮುಖಭಂಗವನ್ನ ಎದುರಿಸ್ತಾ ಇದ್ದಾರೆ. ಪಾಕ್ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಈ ಹೇಳಿಕೆಯನ್ನ ಕೊಡುವ ಮುಖಾಂತರ ತೀವ್ರ ಟೀಕೆಗೆ ಗುರಿಯಾಗಿದ್ದಾರೆ. ಇಷ್ಟು ಬಾಲಿಶವಾಗಿ ಒಬ್ಬ ಸಚಿವ, ರಕ್ಷಣಾ ಸಚಿವ ಸ್ಟೇಟ್ಮೆಂಟ್ ಕೊಡ್ತಾರಾ ಅಂತ ಹೇಳಿ ಟ್ರೋಲ್ಗೆ ಒಳಗಾಗ್ತಾ ಇದ್ದಾರೆ. ಏನ್ ಕೇಳಿದ್ರು ಬಾಯಿಗೆ ಬಂದಂಗೆ ಮಾತಾಡ್ಬಿಡೋದು. ಸಾಕ್ಷಿ ಎಲ್ಲಿದೆ ಅಂತಂದ್ರೆ ಅದು ಸೋಷಿಯಲ್ ಮೀಡಿಯಾದಲ್ಲಿದೆ, ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಜಾಗತಿಕ ಮಟ್ಟದಲ್ಲಿ ಇದಕ್ಕೆ ತೀವ್ರ ರೀತಿಯಾಗಿ ಒಂಥರ ಕಾಮಿಡಿ ಮಾಡಲಾಗ್ತಾ ಇದೆ, ಕಾಮಿಡಿ ಪೀಸ್ ಆಗ್ಬಿಟ್ಟಿದ್ದಾರೆ ಪಾಕ್ನ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್. ಮೊನ್ಮೊನ್ನೆ ತನಕ ಬಾಯಿಗೆ ಬಂದಂಗೆ ರೋಷಾವೇಶದ ಮಾತುಗಳನ್ನ ಆಡಿದ್ದಾಯ್ತು. ಈಗ ನೋಡಿದ್ರೆ ಏನೇ ಕೇಳಿದ್ರು ಸಾಕ್ಷಿ ಬೇಕಾ ನಿಮ್ಗೆ, ಅದು ಸೋಷಿಯಲ್ ಮೀಡಿಯಾದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಟೀಕೆ ಗುರಿಯಾಗಿದ್ದಾರೆ, ಟ್ರೋಲ್ ಆಗ್ತಾ ಇದ್ದಾರೆ.